ಸಂಘಟನೆ ಹಣ ಸಂಪಾದನೆಯ ಅಸ್ತ್ರವಾಗಬಾರದು, ರಾಜಕೀಯ ಪಕ್ಷಗಳ ಹಾಗೂ ಸರ್ಕಾರದ ದೌರ್ಬಲ್ಯಗಳ ವಿರುದ್ಧ ಸೆಟೆದು ನಿಲ್ಲುವ ಶಕ್ತಿಯಾಗಬೇಕು ಎಂದು ಭೀಮಾ ಪ್ರಜಾ ಸಂಘ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಅಭಿಪ್ರಾಯಪಟ್ಟರು. ತಾಲೂಕಿನ ವಲಗಮಾದಿ ಗ್ರಾಮದ ಅಂಬೇಡ್ಕರ್ ಭವನದಲ್ಲಿ ಭೀಮಾ ಪ್ರಜಾ ಸಂಘದ ಜಿಲ್ಲಾಧ್ಯಕ್ಷ ಮುನಿರಾಜು ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ತಾಲೂಕು ಶಾಖೆ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿ, ಅಂಬೇಡ್ಕರ್ ರವರ ಆಶಯಗಳನ್ನು ನಾಡಿನಾದ್ಯಂತ ಪ್ರತಿಯೊಂದು ಮನೆ ಬಾಗಿಲಿಗೆ ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾಗಿ ರಂಗನಾಥ್, ತಾಲೂಕು ಮಹಿಳಾ ಉಪಾಧ್ಯಕ್ಷರಾಗಿ ನಾಗರತ್ನ, ಹೋಬಳಿ ಯುವ ಘಟಕದ ಅಧ್ಯಕ್ಷರಾಗಿ ಜ್ಞಾನಪ್ರಕಾಶ್, ಹೋಬಳಿ ಅಧ್ಯಕ್ಷರಾಗಿ ಎಸ್ ಅಶೋಕ್ ಕುಮಾರ್ ರವರನ್ನು ಆಯ್ಕೆ ಮಾಡಲಾಯಿತು.
ನಾನು ಹೇಳ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸಂಘಟನೆ ಅಂದರೆ ನಾವು ಬಡವ್ರ ಪರ ನಿಲ್ಲುವಂಥ ಕೆಲಸ ಆಗಬೇಕು. ಇವತ್ತು ಎಷ್ಟೋ ರಾಷ್ಟ್ರೀಯ ಪಕ್ಷಗಳಿದೆ, ಆದರೆ ಅಷ್ಟು ಇದ್ರೂ ಈ ಯಾಕೆ ಇವತ್ತು ಸಂಘಟನೆಗಳು ಹುಟ್ಟುತ್ತದೆ ಅಂದರೆ ಅಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಸರಿ ಇಲ್ಲ ಅಂತ. ಹಂಗಾಗಿ ನಾವು ಇಂಥ ನಾಯಕರನ್ನ ಈಗ ಒಬ್ಬ ಒಬ್ಬ ಬಡವ ಇವತ್ತು ಅದೇ ಪಕ್ಷಗಳಲ್ಲಿ ಇಂಥವ್ರನ್ನೆಲ್ಲ ಆಯ್ಕೆ ಮಾಡ್ತಾರ, ಮಾಡಲ್ಲ. ಯಾಕಂದ್ರೆ ದುಡ್ಡಿರೋರು, ಶ್ರೀಮಂತರು, ಮತ್ತೆ ಉಳ್ಳವರು, ಮತ್ತೆ ಎ ಸಿ ಕಾರಲ್ಲಿ ಓಡಾಡುವಂಥವ್ರನ್ನ ಒಂದು ಅಧ್ಯಕ್ಷರು ಮತ್ತೆ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮಾಡ್ತಾರೆ. ಆದ್ರೆ ಇಂಥ ಒಬ್ಬ ಬಡವ ಕೂಡ ಇವತ್ತು ಒಂದು ತಾಲೂಕು ಅಧ್ಯಕ್ಷರು ಆಗ್ಬೇಕು ಅನ್ನೋದು ನಮ್ಮ ಒಂದು ಒಂದು ಇಚ್ಛೆ ಇರುತ್ತೆ. ಹಾಗಾಗಿ ನಾವು ಪ್ರತಿಯೊಬ್ಬ ಬಡವರ ಹೊಟ್ಟೆನಲ್ಲಿ ಬಾಬಾ ಸಾಹೇಬ್ರು ಒಂದು ಮಾತು ಹೇಳಿದ್ದಾರೆ, ಬಡವ ರಾ ಒಂದು ಬಡವರ ಹೊಟ್ಟೆನಲ್ಲಿ ರಾಜ ಹುಟ್ಟುತ್ತಾನೆ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳ್ತಾರೆ. ಅದು ಉದಾಹರಣೆ ಏನಪ್ಪಾ ಅಂದ್ರೆ, ಯಾಕೆ ಆ ರೀತಿ ಹೇಳಿದ್ರು ಅಂದ್ರೆ, ಬಡವ ಬಡವ ಈಗ ಒಂದು ಪಂಚಾಯತಿ ಎಲೆಕ್ಷನ್ಗಾಗಿರ್ಬೋದು, ಎಮ್ ಎಲ್ ಎ ಎಲೆಕ್ಷನ್ ನಿಂತ್ಕೊಂಡ್ರೆ ಎಲ್ಲರೂ ಸೇರಿ ಒಂದೊಂದು ಮತದಾನ ಹಾಕುವ ಮುಖಾಂತರ ಅವ್ರನ್ನ ಒಂದು ಪಾರ್ಲಿಮೆಂಟ್ಗಾಗ್ಲಿ ಒಂದು ವಿಧಾನಸೌಧಕ್ಕೆ ಕಳಿಸ್ತಾರಲ್ಲ, ಅದೇ ರಾಜ ಅನ್ನೋದು. ಹಂಗಾಗಿ ನಾವು ಇವತ್ತು ಈ ಬಡವರ ಹೋರಾಟ ಮುಂದಿನ ದಿನಗಳಲ್ಲಿ ಒಂದು ಯಶಸ್ಸನ್ನು ಯಶಸ್ಸನ್ನು ಮತ್ತೆ ಬಾಬಾ ಸಾಹೇಬ್ರ ದಾರಿನಲ್ಲಿ ನಡೀಲಿ ಅಂತ ನಮ್ಮ ನಮ್ಮ ಒಂದು ನಿರ್ಧಾರ. ಅದಕ್ಕಾಗಿ ಏನು ಈ ದಿನ ಇವತ್ತು ಈ ಒಂದು ಏನು ದೊಡ್ಡ
ಗ್ರಾಮ ಪಂಚಾಯತ್.
ದೊಡ್ಡವಲ್ಮಾದಿಗೆ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಅಂಬೆ ಅದು ವಿಶೇಷವಾಗಿ ಅಂಬೇಡ್ಕರ್ ಭವನದಲ್ಲಿ ನಾವು ಇವತ್ತು ಈ ಒಂದು ಶಾಖೆ ಉದ್ಘಾಟನೆ ಮಾಡಿರೋದಕ್ಕೆ ನಮಗೆ ತುಂಬಾ ಸಂತೋಷ ಸುದ್ದಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಮುನ್ರಾಜ್ ಅವರು ಮತ್ತೆ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಮಂಜುಳಾ ಮೇಡಮ್ ಅವರು, ಇವರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಶಾಖೆ ಉದ್ಘಾಟನೆ ಆಗಿರೋದ್ರಿಂದ ನಾನು ತುಂಬಾ ಸಂತೋಷ ಪಡ್ತೀನಿ. ಮತ್ತೆ ಇದೇ ರೀತಿ ಬಲಿಷ್ಠವಾಗಿ ಈ ಕೋಲಾರ ಜಿಲ್ಲೆಯಲ್ಲಿ, ಯಾಕಂದ್ರೆ ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸ ಉಂಟು. ಕೋಲಾರ ಅಂದ್ರೆ ಈ ಹೋರಾಟದ ಮಣ್ಣು, ಕೋಲಾರ ಅಂದ್ರೆ ಒಂದು ಚಿನ್ನದ ಗಣಿ ಅಂತೇಳಿ ಇಡೀ ಜಗತ್ತಿಗೆ ಗೊತ್ತಿರುವಂತ ಯಾವ್ದಾದ್ರು ಜಿಲ್ಲೆ ಮತ್ತೆ ಯಾವ್ದಾದ್ರು ಒಂದು ತಾಲೂಕು ಅಂದ್ರೆ ಅದು ನಮ್ಮ ಕೆ ಜಿ ಎಫ್ ಮತ್ತು ಕೋಲಾರಕ್ಕೆ ಅಷ್ಟೊಂದು ಇತಿಹಾಸ ಇದೆ. ಕೆ ಜಿ ಎಫ್ ಯಾಕೆ ಇತಿಹಾಸ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಕೆ ಜಿ ಎಫ್ಗೆ ಬಂದು ಹೋಗಿರ್ತಾರೆ. ಆಗ ಆ, ಇಲ್ಲಿ ಬಂದಾಗ ಏನು ಮಾಡ್ತಾರೆ, ಕೆ ಜಿ ಎಫ್ ಜನತೆಗಳು ಬಂದು ಬಾಬಾ ಸಾಹೇಬ್ರವರ ಕಾಲಿಗೆ ನಮ್ಮ ಕಾಲಿಗೆ ನಮಸ್ಕಾರ ಮಾಡೋಕೆ ಹೋದಾಗ ಬಾಬಾ ಸಾಹೇಬರು ಆ, ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೊರಡ್ತಾರೆ. ನನ್ನ ಜನ ಇವತ್ತಿಗೂ ಉದ್ಧಾರ ಆಗಿಲ್ಲಲ್ಲಪ್ಪ, ಇವತ್ತು ಹಿಂಗೆ ಅವ್ರು ಅಂತೇಳಿ ಅವ್ರು ಹೊರಟಾಗ ಅವ್ರಿಗೆ ಆ ನೋವು ತುಂಬ, ಆ ನೋವು ಮತ್ತೆ ಅವ್ರಿಗೆ ಈ ಈ ಜಿಲ್ಲೆಗೆ ಬಂದಿಲ್ಲ. ಹಂಗಾಗಿ ಇವರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೂ ನಮ್ಮ ಜೊತೆನಲ್ಲಿ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.